ನಮ್ಮ ಆರ್ ಅಶೋಕ್ ಅವರು ದಿನ ಬೆಳಗ್ಗೆ ಭಾಳ ವೀರಾವೇಶದ ಮಾತುಗಳನ್ನ ಆಡ್ತಾರೆ. ವಿರೋಧ ಪಕ್ಷದ ನಾಯಕರು, ಭಾಷೆ ಮೇಲೆ ಹಿಡಿತಾ ಇಲ್ಲ. ಅವರು ಶಾಸಕರಾಗಿದ್ದಾಗ ಅವರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಕೆಂಗೇರಿ ಹೋಬಳಿ, ಅಲ್ಲೊಂದು ಬಿ ಎಂ ಕಾವಲು ಅಂತ ಎಲ್ಲ ಬೆಂಗಳೂರಿನ ವ್ಯಾಪ್ತಿಯೊಳಗಿರ್ತಕ್ಕಂಥ ಗ್ರಾಮಾಂತರ ಭಾಗ. ಇವರು ಬಗರ್ ಸಮ ಸಮಿತಿಯ ಅಧ್ಯಕ್ಷರು. ಒಬ್ಬ ಬಗರ್ಹುಕುಂ ಸಮಿತಿಯ ಅಧ್ಯಕ್ಷ ಎಷ್ಟು ಭೂಮಿಯನ್ನು ಕೊಡ್ಬೋದು ಅನ್ನೋದೇ ಆಶ್ಚರ್ಯಕರ. ಸುಮಾರು ಎರಡೂವರೆ ಸಾವಿರ ಎಕರೆ ಆ ಕೆಂಗೇರಿ ಹೋಬಳಿ ಇರ್ತಕ್ಕಂಥ ಹಳ್ಳಿಗಳ ಜಮೀನನ್ನು ತಮಗೆ ಬೇಕಾದವರಿಗೆ ಬೇನಾಮಿಯಾಗಿ, ಅರ್ಹತೆ ಇಲ್ಲದಿದ್ದವರಿಗೆ ಕೂಡ ಜಮೀನನ್ನು ಮಂಜೂರು ಮಾಡಿದರು. ಸುಮಾರು ಎರಡೂವರೆ ಸಾವಿರ ಎಕರೆ. ಇವತ್ತಿನ ಮಾರುಕಟ್ಟೆ ದರ ಅಲ್ಲಿ ಐದರಿಂದ ಹತ್ತು ಕೋಟಿ ಒಂದು ಎಕರೆಗೆ. ಐದು ಕೋಟಿ ಅಂತ ಇಟ್ಕೊಂಡು ಕೂಡ ಎರಡೂವರೆ ಸಾವಿರ ಎಕರೆಗೆ ಎಷ್ಟು ದೊಡ್ಡ ಹಗರಣ ಅದು. ಅದರ ಮೇಲೆ ಬಿ ಎಂ ಟಿ ಎಫ್ನವರು ಕೇಸ್ ದಾಖಲು ಮಾಡಿದ್ರು. ಅವರ ಮೇಲೆ ಕೇಸ್ ಇನ್ನೂ ನಡೀತಾ ಇದೆ. ಮಾಧ್ಯಮಗಳಲ್ಲಿ ಬರಬಾರ್ದಿದು, ಜನಕ್ಕೆ ಗೊತ್ತಾಗಬಾರ್ದು ಇವರ ಹಗರಣ. ಅದಕ್ಕೋಸ್ಕರ ಮಾಧ್ಯಮಗಳಲ್ಲಿ ಬರದೇ ಇರೋಂಗೆ ತಡೆಯಾಜ್ಞೆನೇ ಯಾಕೆ ತೆಗೆದುಕೊಂಡು ಬಂದ್ರಿ ಅಶೋಕ್ ಅವರೇ? ರಾಜ್ಯದ ಆಸ್ತಿ, ಆ ಭೂಮಿ ನೈಜ ಸಾಗುವಳಿದಾರರಿಗೆ ಸಿಗಬೇಕಾದಂಥ ಭೂಮಿಯನ್ನು ತಮಗೆ ಬೇಕಾದಂಥ ಬೇನಾಮಿ ವ್ಯಕ್ತಿಗಳಿಗೆ ಮಂಜೂರು ಮಾಡಿ ಅದು ಹೊರಗಡೆ ಬರಬಾರದು ಅಂತ ತಡೆಯಾಜ್ಞೆ ತಂದಿರತಕ್ಕಂಥ ಅತ್ಯಂತ ಪ್ರಾಮಾಣಿಕ ವಿರೋಧ ಪಕ್ಷದ ನಾಯಕ. ಆ ಥರ ಬಗರುಕುಂದಾರರಿಗೆ ಅನ್ಯಾಯ ಆಯ್ತಲ್ಲ, ಅದರ ವಿರುದ್ಧ ಯಾರು ಹೋರಾಟ ಮಾಡಬೇಕು? ಈಗ ಭಾಳ ಪುರುಷತ್ನಾಗಿರೋ ಬಿ ಜೆ ಪಿಯವರು ಹೋರಾಟ ಮಾಡಬೇಕು ಅಶೋಕ್ ವಿರುದ್ಧ. ಅದರ ಪ್ರಸ್ತಾವನೆ ಮಾಡ್ತಾ ಇಲ್ಲ. ಸುಮಾರು ನಲವತ್ತೈವತ್ತು ವರ್ಷಗಳಿಂದ ಅವರದೇ ಕ್ಷೇತ್ರದ ಇನ್ನೊಂದು ಭಾಗದಲ್ಲಿ ಕೇವಲ ಪರಿಶಿಷ್ಟ ಜಾತಿಯವರು ಭೂಮಿಯನ್ನು ಉಳುಮೆ ಮಾಡ್ಕೊಂಡು ಬಂದಿದ್ದಾರೆ. ಒಂದು ನೂರೈವತ್ತು ಜನ. ಅವರಿಗೆ ಬಗರುಕು ಮಂಜೂರಾತಿ ಆಗಲಿಲ್ಲ. S C S T commission order ಮಾಡ್ತು, ಇದು ನೈಜವಾಗಿ ಅವರೇ ಉಳುಮೆದಾರರು, ಅವರಿಗೆ ಭೂಮಿಯನ್ನು ಕೊಡಿ ಅಂತ ಸದನದಲ್ಲಿ ನಾನು ಕೂಡ ಪ್ರಸ್ತಾವ ಮಾಡಿದ್ದೆ. ಆ ಪರಿಶಿಷ್ಟ ಜಾತಿಯವರು ಯಾರಿಗೂ ಒಂದು ಇಂಚು ಭೂಮಿಯನ್ನು ಕೊಡಲಿಲ್ಲ ಅಶೋಕ್ ಅವರು. ಅವರ್ಯಾವಾಗ ಕಂದಾಯ ಸಚಿವರು ಕೂಡ ನಾನು ಪ್ರಸ್ತಾವ ಮಾಡಿದಾಗ ಐವತ್ತರವತ್ತು ಸಾವಿರ ಕೋಟಿಯ ಭ್ರಷ್ಟಾಚಾರ ವಿರೋಧ ಪಕ್ಷದ ನಾಯಕರ ಒಂದೇ ಒಂದು ಕ್ಷೇತ್ರದೊಳಗೆ. ಸನ್ಮಾನ್ಯ ವಿಜಯೇಂದ್ರ ಅವರೇನೋ ಸದನದಲ್ಲಿ ಇವೆಲ್ಲ ಎತ್ತುತ್ತೀವಿ ಅಂದರೆ ಅವ್ರು ಎತ್ತಲಿ ಅಂತಾನೆ ಇದೆಲ್ಲ ಟಿಪ್ಸ್ ಕೊಡ್ತಾ ಇದ್ದೇನೆ ಅವರಿಗೆ. ಹೊಸ ಶಾಸಕರು, ಅದರ ಮಾಹಿತಿ ಬೇಕಾದರೆ ಇಂಚಿಂಚೂ ಕೂಡ ಅಲ್ಲಿ ಎಷ್ಟೆಷ್ಟು ಜನ ಎಷ್ಟು ಜನ ಕೆಲಸ ಉಳುಮೆ ಮಾಡ್ತಿದ್ರು ಅಂತ ಮಾಹಿತಿನೂ ಕೂಡ ಕೊಡಬಲ್ಲೆ ನಾನು. ಅದರ ವಿರುದ್ಧ ಹೋರಾಟವನ್ನು ಮಾಡಬೇಕು ಅವರು.